ಮುಂದೆ ಬರ್ರಿ ಜೀವನದಾಗ ಒಮ್ಮಾರ ಮುಂದೆ ಬರ್ರಿ ಒಮ್ಮೆ ಮುಂದೆ ಬರ್ರಿ ಯಾಕೆ ಮುಂದೆ ಬಾತ್ ನಾ ಹೇಳ್ತೀನಿ ನಿಮ್ಗೆ ಇಲ್ರಿ ನಾಟಕದಾಗು ಹಂಗ ಹಿಂದೆ ನಿಂತಿರ್ತಾರ ಪಡೆದೇದಾಗ ನಾ ಅವ್ರಿಗೆ ಕೇಳ್ತಿರ್ತೀನಿ ಅಣ್ಣ ಹಿಂದೆ ನಿಂತ ಬ್ಯಾಕ್ ಏನ್ ನೋಡ್ತಿರಿ ಮುಂದೆ ಬಂದ ಮಕ ನೋಡ್ರಿ ನಾ ಇವ್ರು ನಮ್ಮ ಹುಡುಗರು ಅಟ್ಟ ಅಣ್ಣ ನೀವು ಈ ಕಡೆ ಬರ್ರಿ ಹುಲಿಗಳು ಅಂದ್ರ ಅವ್ರದೇನೋ ಡ್ಯಾನ್ಸರ್ ಬಾಯಿ ಹೋಗ್ಯಾಕ ಬರಕ್ ಗಾಳಿ ಬಡುತ್ತಿರಂತ ಮತ್ತ ಆರ್ ತಿಂಗಳ ಜಗ್ಗತ್ತನ್ನು ಬಂದಿದ ಓಕೆ ಈಗ ಯಶೋಧವರ ಕಂಡ ಸಿರಿಯಲ್ಲಿ ಅದ್ಭುತವಾದ ಸುಮಧುರವಾದ ಎಂದು ಕೇಳಿ ಅರಿಯೋದ ಗೀತೆ ಹಾಂ ಮಾತಾಡ್ಬೇ ಅವಿ ನಮ್ಮ ಪಿ ಎಮ್ ಬುದ್ಧನಿ ನೋಡಿದ್ರಿ ಏನು ಅನ್ಸುತ್ತೆ ಏನು ಒಂದು ಖುಷಿ ಆಕ್ಕೈತಿ ಅಠ ಹಾಂ ಹುಡುಗರು ನೋಡಿದ್ರಿ ಏನು ಅನ್ಸುತ್ತೆ ಹುಡುಗರು ನೋಡಿ ನಾ ಏನು ಮಾಡು ನಮ್ಮ ಹೆಣ್ಮಕ್ಳು ಇದಾರೆ ಹೆಣ್ಮಕ್ಳಿಗೆ ನೋಡ್ತೇನೆ ಏ ನಿಮಗೆ ನೋಡಿ ಏನು ಮಾಡೋದೈತಿ அபி அவரு நோடி மாவுல்ல ஒன் மாவாண்ட் மாம அந்த அண்ணா கடத்தி ಮನಸ್ಸಿನ ಆಸೆ ಕೊಂದಾಳಲ್ಲ ಅಲ್ಲ ಎಲ್ಲಾರು ಅನ್ನ ಅಂದ್ರು ಅಂದ್ರೆ ಯಾವ್ದಾರ ಮಠ ಕೈ ಮಾಡಿ ಕರ್ದಂಗೆ ಆಕತ್ ನೋಡಿ ನನ್ನ ಅಂದ್ರು ಬಾಯ್ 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 ಅಲ್ಲ ಮಾವ ಅಂತ ಒಬ್ರಿಗ ಅನ್ಬೋದು ನೀ ಎಲ್ಲಾರಿಗೂ ಅನ್ನ ಅಂದ್ರೆ ನಾ ಮಾಮಾರ ಅನ್ನಂದಿಲ್ಲ ಮಾವ ಅನ್ನಂದೀನಿ ಮಾವನ ಅನ್ನತೀನಿ ನಾನು ಮಾಮ ಅಣ್ಣ ಯಾರಿಗಂತ ನನಗೆ ಅನಲ್ಲ ಬೇಡಪ್ಪ ನಾ ಆಲ್ರೆಡಿ ನೋಡ್ಕೊಂಡೇನಿಲ್ಲ ನಮ್ಮ ಮಾವನ ನನ್ನ ನೋಡಿ ನಿನ್ನಲ್ಲ ಈ ಊರಾಗ ನೋಡ್ಕೊಂಡೇನಿ ಅಂದೆನಾ ಈ ಊರಾಗೆ ಬರೋದ ಫಸ್ಟ್ ನೀ ಈ ಊರಾಗ ನನ್ನ ಯಾವ ನೋಡಳವನ ನಿನ್ನಲ್ಲ ಈ ಊರೊಳಗ ಒಬ್ಬ ಮಾವನ ಹುಡುಕೊಂಡಿನಿ ಅಂದೇನ ಎಲ್ಲದನ ಇಲ್ಲ ನೋಡಿ ಎಲ್ಲರೂ ಕೈಯ ತಾತರಪ್ಪ ತಂಡಿ ದಿನ ಅವರು ಯಾಕೆ ಹೇಳ್ತಾರೆ ಅಲ್ಲ ಅಲ್ಲದ ನೋಡ್ದಾ ಅಲ್ಲ ಹಸುದ ಶಾಲ್ ಉಡ್ಕೊಂಡ್ ಜೋತ್ರಾ ಉಡ್ಕೊಂಡ್ ಕೂತಾನವಾ ಎಲ್ಲೆ ಅಲ್ಲೆ ಕೈ ವಣಾತ ನೋಡಿ ಅವನ್ನ ಕಲ್ಯೋ ಏನು ಪುಣ್ಯ ಮಾಡಿ ಉಪಾ ಕಾಕಾ ಚಿಕವನ ಒಂದ್ ತಿಂಗಳು ಊರಿ ಕಳೆಸಿ ಬಿಡಲ್ಲ ಏಕ ಕಸಮಸರಿ ಮಾಡಕ ಹೋಗ್ಯಾತ್ತ ಮತ್ತೆ ನಾನು ಓದ್ರಿ ಸಿಕ್ಕ ಸಿಕ್ಕ ಹುಡುಗಿಯರನ್ನ ಪಟಾಯಿಸೋದರಲ್ಲಿ ಬಂಟರ್ ಬಂಟರ್ ನಸ್ತಿคาร ರಾಜಾ ಆಹಾ ಅದಕಾ ದೂರ ಕೂತಿವ ನೀ ಅಲ್ಲ ಈಗ ನಿನ್ ಪ್ರಕಾರ ಗಂಡ್ ಮಕ್ಕಳೇ ಸ್ಟ್ರಾಂಗ್ ಅನಾ ಅವೇ ಅದ ನಾನು ನೋಡಿ ಈಗ ಆಮೇಲೆ ಕೂಗ್ ಬರುತ್ತೆ ಹೆಂಗ ಬರುತ್ತೆ ಬರ್ಸು ಬರ್ಸು ಇಲ್ಲ ಕೂಗಿದ್ರೆ ದೈಲ್ಯಾಗ್ ನಡಗಬೇಕು ಅದಾ ಹೊಲಿಗಳು ಸಾಕಪ್ಪಾ ಅಂತ ಹೋಗಿರಿ ನಮ್ಮ ಹೆಣ್ಮಕ್ಳ ಅಷ್ಟೇ ಜೋರಾಗಿ ಚಪ್ಪಾಳಿ ಲೈನ್ ಇಸ್ ಟೋಟಲಿ ಬಿಝಿ ತಡಿಯಲ್ಲ ಪಾಪ ಮಾತಾಡಾಕ ಅವ್ರಿಗೆ ಚಪ್ಪಾಳಿ ಹೊಡ್ಯಾಕ್ರ ಟೈಮ್ ಕೊಡ್ಲಾ ಹಾ ಇನ್ನ ಮಾಡ ಚಪ್ಪಾಳಿ ಹಾಯ್ ಹಣ್ಣು ಹುಲಿಗಳ ಹಣ್ಣು ಬಾ ಇಲ್ಲ ಬಾ ಹಚ್ಗೋ ಏ ಸ್ವಲ್ಪ ಮರ್ಯಾದೆ ಉಳಸ್ರವ್ವ ಯಾರಿಗ ಎಲ್ಲಾರಿಗೂ ಎಲ್ಲರಿಗೂ ಸೇರಿ ಸೇರ್ಸಿ ಪಾಪ ಕೇಳಿ ಕೇಳಿ ಹೊಡಿಸ್ಕೊತ ಹಾಡಲ್ಲಿರೋ ಹುಲಿ ನಂಬ್ತೀವಿ ಈ ಮೇಕಪ್ ಹಚ್ಚು ಹುಡ್ಗಿಯರ್ ಮಠ ನಂಬಗೊಲ್ಲ ನಾವು ನಮ್ಮ ನಮ್ಗರ ಹಾವ್ ನಮ್ ರಮೇಶ ಆದ್ರೆ ರನಗೋ ಅಂತ ಹುಡುಗರು ನಂಬાડೋ ನಂಬಿದ್ರೆ ಡೈರೆಕ್ ಎ ಅಲ್ಲ ಈಗ ನಿಂಗೊಂದು ಚಾಲೆಂಜ್ ಅಪ್ಪ ನೀವು ಸ್ಟ್ರಾಂಗ್ ಸ್ಟ್ರಾಂಗ್ ಅಂತಿರಲ್ಲ ಹ ನಾನು ಒಂದ್ ಚಾಲೆಂಜ್ ಕೊಡ್ತೇನೆ ಅದರೊಳಗೆ ನೀವು ಗೆದ್ರ ಅಷ್ಟೇ ನೀವು ಸ್ಟ್ರಾಂಗ್ ಆ ಆ ಚಾಲೆಂಜ್ ನೇಗ ನೀ ಗೆದ್ರ ಈ ಊರಿಗೆ ಮಗಳ ಆಗಬೇಕು ಹ ನಾನು ಗೆದ್ರ ಈ ಊರಿಗೆ ಸೊಸೆ ಅದ್ಲಕ್ಕಾ ಏನಾ ಆಲ್ರೆಡಿ ಮಗಳ ಅದಿನಿ ನಾನು ಹೇಳೋದು ಕೊನ್ ಸೊಸೆಯ ಈ ಊರಿಗೆ ಮತ್ತೆ ಮಗಳ ಹೆಂಗಕ್ಕೆ ಏನೇನೆ ಕೋಡಿ ನೀನ ಅಂದಲ್ಲ ಮಗಳ ಆಗ್ಬೇಕಂತ ನೀ ಗೆದ್ರ ಮಗಳು ನಾ ಗೆದ್ರ ನೀ ನೀರಿಗೆ ಸಸಿ ಎಲ್ಲ ಊರಾಗ ಒಬ್ರು ಮನಿಗ್ ಸಸಿ ಅಂದ್ರ ತಡಿ ಈಗ ಒಂದ್ ಮಾತು ಅಣ್ಣಾ ಎಲ್ಲರೂ ನೀವು ಇಲ್ಲಿ ಬೀಗ ತನಕ ಮಾಡಿಸಿರ್ತಿರ ಹಿರಿಯರ್ ಹೌದಾ ಮಗಳ್ ಯಾವ ಊರಿಗೆ ಕೊಟ್ಟು ಬಂದ ಪಿಯ ಬುದ್ಧಿ ಕೊಟ್ಟು ಬಂದಿವಾರ ಅಂದ್ರ ಇಡೀ ಊರಿಗೆ ಕೊಟ್ಟಿರ್ತೀರ ಅರ್ಧ ಏನ್ರಿ ಅದ ಅಲ್ಲ ಎಲ್ಲಾ ಊರಿಗೆ ಊರಿಗೆ ಕೊಟ್ಟಬಿಟ್ಟು ಈಗ ಯಶೋಧನ ಎಲ್ಲಿ ಕೊಟ್ರ ಹುಬ್ಬಳ್ಳಿ ಕೊಟ್ರ ಅಂತಾರ ಹುಬ್ಬಳ್ಳ ಎಂತರ ಮನಿಗೆ ಕೊಟ್ರ ಅಂತಾರ ಒಬ್ಬ ಕೊಟ್ರಂತಾರ ಅದ ಅಂತಾರೆ ಅದನ್ನ ನೀ ಯಾಕ್ತರು ತಿಳ್ಕೊತೆ ತಪ್ಪು ತಿಳ್ಕೊಂಡಿಲ್ಲ ಸ್ಟೇಜ್ ನೀ ನೀ ಹಳೆ ಹೊಸ ಗಾಡಿಯು ಅವ್ ಯದ್ರಾಗ ಇರೋದು ಹಳೆ ಅದರಗ ಸೆಕೆಂಡ್ ಹ್ಯಾಂಡ್ ಗಾಡಿ ಸೆಕೆಂಡ್ ಹ್ಯಾಂಡ್ ಗಾಡಿಯನ ಯಾರ್ ಈಗ ಒಂದ ಸೆಕೆಂಡ್ ಹ್ಯಾಂಡ್ ಅದು ಗಾಡಿ ನೀ ಸೆಕೆಂಡ್ ಹ್ಯಾಂಡ್ ನಾನಲ್ಲ ನನ್ನ ತೊಡಬಡ ಹೇಳಿನ

ನಮಸ್ಕಾರ ರೀ ಕಾಕರ ನಮ್ಮ ರೈತ ಸಂಘದ ಇವರು ಒಂದ್ಸರಿ ಜೋರ ಚಪ್ಪಾಳೆ ಬರಲಿ ಅವ್ರ ಪರವಾಗಿ ನಾವು ಬರೀ ಕಾಮಿಡಿ ಕರ್ದಿವ್ರಿ ನಾ ಯಾರು ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ ಮತ್ ನಮ್ ಕಾಕಿ ದೊಡ್ಡವ್ರಣ್ಣವ್ ಬೇಕ ಮತ್ ಎಲ್ಲಾರು ಸಣ್ಣ ಸಣ್ಣ ಅಂದ್ರೆ ದೊಡ್ಡ ಎಲ್ಲಿ ಹೋಗಬೇಕು ನೋಡ ನಾವ್ ಹೆಣ್ಮಕ್ಳು ಎದ್ರಲ್ಲ ದಾಳಿಗೆ ಎದಿರ್ಲಿ ಯಾರ ಕರ್ಸ್ತಿ ಕರ್ಸು ನಾವ್ ಹೇಳಕ್ ಇದ್ದೀವಿ ಅಪ್ಪಿ ನಮ್ ಕಾಕ ಅದಾನ ಕಾಕಾಗ ನೀಗ್ಲಿಕ್ ಮಗ ಅದಾನ ಅಂತ ಕೇಳಿ ಕಾಕ ಧನ್ಯವಾದಗಳು ನಿಜವಾಗಿ ನಾ ಇವತ್ತು ಮೊದಲ್ದಾಗ ಹಾದು ಬಂದಿನಿ ರೈತರು ಹೋರಾಟ ನಡೆದಿತ್ತು ಆ ದಯವಿಟ್ಟು ಹೋರಾಟಕ್ಕೆ ನಾವು ಬೆಂಬಲ ಸೂಚಿಸ್ತೀವಿ ಕಾಕ ಬೆಳಿಗ್ಗೆ ನಾನು ಎಲ್ಲ ಇದ್ರು ಕೂಡ ವಾಪಸ್ ಬಂದು ನಿಮ್ಮ ಹೋರಾಟದೊಳಗೆ ನಾವು ಭಾಗಿಯಾಕೀವಿ ರೈತರ ಪರವಾಗಿ ನಾವು ಕಲಾವಿದ್ರ ನಿಲ್ತೀವಿ ನಾ ಯಾಕ ಕೇಳ್ರಿ ಈ ಭೂಮಿ ಮ್ಯಾಗ ಎಷ್ಟು ಏನ ಗಳಿಸಿರ್ಬೋದು ಕೋಟಿ ಗಂಟ್ಲೆ ಆಸ್ತಿ ಗಳಿಸನಿ ಹತ್ತು ಅಂತಸ್ತು ಬೀಡಿಂಗ್ ಕಟ್ಟನಿ ಆ ಬಿಲ್ಡಿಂಗ್ ನೀ ಇದ್ದು ಬದುಕ ಸಾಧಿ ಸೋರ್ಸ್ಬೇಕಂದ್ರ ನಮ್ಮ ರೈತರು ಬೆಳೆದ ಅನ್ನ ತಿಂದ ಬದುಕ್ತೇವೆ ಬ್ಯಾರಣ್ಣ ತಿಂದು ಬದುಕಾಗ ಅದಕ್ಕ ಮೊದಲು ತಾಲೂಕಿನಲ್ಲಿ ಹೋರಾಟಕ್ಕೆ ನಾವು ಬೆಂಬಲ ಸೂಚಿಸ್ತೀವಿ ನೀವು ಬರಬೇಕು ಬರಲಿಲ್ಲ ಅಂದ್ರೆ ಅಲ್ಲ ಈಗ ಹುಡುಗಿಯರ ನಮ್ಮ ನಮ್ಮ ಹುಡುಗಿಯರ ದಳ ಈಗ ರೈತ ಬಿಟ್ಟು ಬಿಟ್ಟಿದ್ವಿ

ಬ್ಯಾಳ ತಗೋತೀಬಿಡು ಅಕ್ಕಾ ಬಾಳೀ ಅಕ್ಕಿ ಅವರ ಯಾರು ಯಾರು ಬೆಳದುದು ಆ ರೈತ್ರೆ ಮತ್ತೆ ಅವರು ಬೆಳಿಯಕ್ಕೆ ಏನು ಮನ ತಿಂದಿದ್ದಿನ ಒಟ್ಟಿಗೆ 나ಯೇ ತಗೊಳ್ಳಿಲ್ಲ ಅಂತ ನೀವು ಏನು ಮಾಡ್ತೀರ ಅಲ್ಲಿ ನಿಮಗೆ ರೂಪಾಯಿ ಲಿಫ್ಟಿಗೆ ಕಚ್ಚೋದು ಏನು ಗೊತ್ತಾಗಬೇಕು ನೀಮ ಆಡೋ ಫ್ಯಾಷನ್ ಬರೀ ನಮ್ಮ ರೈತ್ರ ಬಾರ್ಕೋಲಲ್ಲಿ ಕಿಮ್ಮತ್ ಇಲ್ಲ ನೀವು ಹಲೋ ಹಲೋ ನಮ್ದು ಒಂದೇ ಲಿಫ್ಟಿಗೆ ಎಷ್ಟು ಕಾಸ್ಟ್ಲಿ ಇರ್ತಿದೆ ಗೋಪಿತನ ಏ ಬರೆ ಐದು ರೂಪಾಯಿ ನಮ್ಮ ವಿಮಲೆ ಕಿಮ್ಮತ್ ಇಲ್ಲ ನಾಡೆ ಕನಕನದಲ್ಲೂ ಕೇಸರಿ ಹಂಗೆ ಅನಾಕ್ ಹೋಗಬೇಡ ಈಕೆ ಏನು ಆಗ್ಬೇಕು ನಿನಗೆ ಈಕೆ ನಮ್ಮ ತಂಗಿ ತಂಗಿ ಆಗ್ಬೇಕು ಯಾಕೆ ಎಲ್ಲ ಕೇಳಿನ್ಯಾಳೆ ಹಾಂ ತಂಗಿಯಾಗ್ತಾಳೆ ಅದು ಏನ ಕಂಗವ್ವ ಮನಿಯಾಗ ಗುಡು ಗುಡ್ಡು ಸಪ್ಪಳೆ ನಡದೈತಿ ಒಳಗೆ ನೋಡು ಹಾಗೆಲ್ಲ ಹಾಡಬೇಡ ನಾವು ಹಾಡು ಹಾಕಿನ ಇತ್ತೀವಂದ್ರೆ ಮತ್ತೆ ಒಂದು ಹಾಡು ಹಾಡು ಲಕ್ಷ್ಮಿ ನಮ್ಮ ಹುಡುಗರಿಗೋಸ್ಕರ ಹಾಡ್ಲಾ ಏ ಬೈ ಲೈಗಿಡೆ ನೀ ಬಾಯ್ ಇಬ್ರು ಬರಲಿ தண்டித்திங்கப்பாடி நாமை அரவிந்த எஸ்நேத் சாலி அருண் குமார் அருண் அருண் குமார் அன்ப ஏ எஸ்னே சாலி அரந் வர்சேன பாசி

ಎದ್ರ ಬಾಗ್ಲ ಮನಿದ ಅವ್ರ ಮನಿದ ಅವ್ರ ಮನಿ ಬಾಗ್ಲ ಗಂಡಸ್ತಾನ ಐತ ನೀ ತುಂಬಾ ಬಂದೈತಪ್ಪ ಇವತ್ತಿಗೆ ಪಿ ಎಂ ಬುದ್ಧ ಆಟೋಲಿಕ್ಕೆ ಇಲ್ಲ ಇಲ್ಲ ಈಗ ನಿಮ್ಮ ಅಪ್ಪ ಬಂದ ನನ್ಲೆ ಎದಕ್ಕ ಅವ್ರ ಎಷ್ಟು ಅವ್ರ ಎಷ್ಟು ಪ್ಲಾನ್ ಹಾಕಿರ ನೋಡಿ ಇಬ್ರು ನೀ ಮುಂದ ಕುಂದ್ರು ನಾ ಮಗಳು ಕುಂದ್ರತೀನಿ ಒಟ್ಟು ಯಾರಿಗಾಗತ್ತ ಅಲ್ಲಿ ಒಂದು ಕಣ ಅಂತಾರ ತಂದಿ ಮಗ ಮುಂದ ಕೂತಾರ ಅಲ್ಲ ಮೈಲಾರಿ ಮೈಲಾರಿ ದೋಸೆ ಕೊಡು ಶಂಕರ ಶಂಕರ ಕೊಡು ಮೈಲಾರಿ ಮೈಲಾರಿ ದೋಸೆ ಕೊಡು ಶಂಕು ಶಂಕು ಚಕ್ಲಿ ಕೊಡು ಕೊತ್ತಂಬ್ರಿ ಬೀಜ ಸಾರ್ಜಕೋ ಸೊಪ್ಪು ನೀವಿಬ್ರು ಮಾಡಿದ್ರೆ ತಪ್ಪು ತಪ್ಪು ಯಾರ್ಯಾರು ಮಾಡಿವಿ ನೀವು ಅದಿರಲ್ಲ ಅನತರು ನಾವ್ ನಾವ್ ಮಾಡಿದ್ರೆ ತಪ್ಪ ನಂಗಿಲ್ಲ ತಿಳ್ಕೊಬೇಡ್ರಿ ನಾವ್ ನಾವ್ ಮಾಡಿದ್ರ ದೋಸ್ತಿ ಅತ್ತಾರ ಅದೇ ದೋಸ್ತಿಗೆ ಅಂದಿನ ಜೀವನದಾಗ ಆಸ್ತಿ ಮಾಡೋಕಿನ ದೋಸ್ತಿ ಮಾಡ ಹೋಗ್ಲಿಗಳ ಸ್ನೇಹ ಅಂತ ಒಳಗೊಳಗೆ ಕೆಚ್ಚ ಹಾಕ್ತಾರೋ ಅಪ್ಪಿ ಒಂದೇ ಅದು ಕೆಚ್ಚ ಅಲ್ಲ ಸ್ಕೆಚ್ ಹ ಅದೇ ಅದೇ ಒಂದೇ ಪ್ಲೇಟ್ ನಾಗ ಅನ್ನ ತಿಂದು ಮೂರ್ತ ಮೂರ್ತ ಇಡ್ತಾರೋ ಬ್ಯಾಡ ಮಗ ಬ್ಯಾಡ ಕನೋ ಹುಡುಗಿ ರಸವಾಸ ಲಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ ಬ್ರಾಂಡಿ ಅಂತ ಕುಡಿದು ಮಾಡಬೇಕು ವನವಾಸ ಬಾರ್ ಬಾಗಿಲ ತಗಿಸಿ ದಿನ ಕುಡಿಯೋ ಅಭ್ಯಾಸ ನೋಡು ಹುಡುಗುರ್ ಜೀವನದಾಗ ಮಕ್ಳು ಬಂದ್ರ ಅದು ಲಕ್ಷ್ಮಿ ಬಂದಂಗ ಯಾವಾಗ ಬರ್ತೀರ ಅವತ್ ಧೆಕ್ಕಿವ್ ನಾವು ಲಿಜ್ಜಾ ಹೇಳ್ತೀನ್ ರೀ ಹುಡುಗರು ಜೀವನದಾಗ ಹೆಣ್ಣ ಬರ್ತಾರ ಅದು ಅವ್ರ ಲಕ್ ಅದು ಅದು ನಸಿಬ್ ತರಿತ ತರಿತ ಅದು ಲಕ್ಷ್ಮಮ್ಮ ಸಮ ಕುಂದರ್ತ್ಯ ಸ್ಟೋರಿ ಹೇಳಿ ಓಕೆ ಧನ್ಯವಾದಗಳು ಏನೇ ಮಾಡಿದ್ರು ಮಮ್ಮ